ಇತ್ತೀಚಿನ ದಿನಮಾನದೊಳಗೆ ಬಹಳಷ್ಟು ರೈತರು ಬೀದಿಗಿಳಿದು ಹೋರಾಟವನ್ನು ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಇಡೀ ನಮ್ಮ ಭಾರತ ದೇಶಕ್ಕೆ ಬಂದು ಒದಗಿದೆ. ಅದರಲ್ಲಿಯೂ ಕೂಡ ಕರ್ನಾಟಕದಲ್ಲಿ ಸುಮಾರು 20 ದಿನಗಳಿಂದಲೂ ಕೂಡ ಅನ್ನವನ್ನು ಕೊಡ್ತಕ್ಕಂಥ ಒಬ್ಬ ರೈತ, ಇಡೀ ಸಾಮ್ರಾಜ್ಯವನ್ನ ಸಾಕ್ತಕ್ಕಂಥ ಒಬ್ಬ ರೈತನ ಬದುಕು ಹೆಂಗಾಗಿದೆ ಅಂತಂದ್ರೆ ಬೀದಿಗೆ ಬಂದು ಕುತ್ಕೊಳ್ಳುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕೆ ಈ ವಿಷಯವನ್ನ ನಾನು ನಿಮ್ಮ ಜೊತೆಗೆ ಹಂಚ್ಕೋತೀನಿ ಅಂತಂದ್ರೆ, ಸುಮಾರು 20 ದಿನಗಳಿಂದ ಹೋರಾಟ ನಡೆದಿರ್ತಕ್ಕಂಥದ್ದು ರೈತರಿಗೆ ಕಬ್ಬಿಗೆ ಸೂಕ್ತವಾಗಿರ್ತಕ್ಕಂಥ ಒಂದು ಬೆಲೆಯನ್ನ ನಿಗದಿಪಡಿಸ್ಬೇಕನ್ನುವಂಥ ಉದ್ದೇಶ. ರೈತರು ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಆಸ್ತಿ ಕೇಳ್ತಾ ಇಲ್ಲ, ಖಾಸಗಿ ಕಂಪನಿಯವ್ರದ್ದಾಗ್ಲಿ ಸರ್ಕಾರದ್ದಾಗ್ಲಿ ನಿಮ್ಮ ಮನೆಯ ಸ್ವತ್ತು ಏನು ಕೇಳ್ತಾ ಇಲ್ಲ ರೈತರು. ಆದ್ರೆ ನೀವಿವತ್ತು ಫ್ಯಾಕ್ಟ್ರಿಯನ್ನು ಇಟ್ಕೊಂಡು ಎಷ್ಟು ಜನ ಎಷ್ಟೆಷ್ಟು ಲೂಟಿಗಳನ್ನ ಮಾಡಿದ್ದೀರಿ, ಎಷ್ಟು ಹಗರಣಗಳನ್ನ ಮಾಡ್ಕೊಂಡಿದ್ದೀರಿ, ಆ ಹಗರಣಗಳನ್ನ ಬಯಲಿಗೆ ಹೇಳ್ತಾ ಇಲ್ಲ. ನಿಮಗೆ ಕೊಟ್ಟಿರುವಂತ ರೈತರು ಕೊಡ್ತಕ್ಕಂಥ ಕಬ್ಬಿಗೆ ಸೂಕ್ತವಾಗಿರುವಂತ ಬೆಲೆಯನ್ನ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಇಷ್ಟು ವರ್ಷ ನೀವು 3000 ಕೊಟ್ಕೊಂತ ಬಂದ್ರಿ, ನಮ್ಗೆ ಬಹಳ ಖುಷಿಗಿದೆ. ಆ 3000ನು ಕೂಡ ರೈತ ಆನಂದವಾಗಿ ಸ್ವೀಕಾರ ಮಾಡ್ಕೊಂಡಿದ್ದ. ಆದ್ರೆ ಆ ರೈತನಿಗೆ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ 500 ರೂಪಾಯಿ ಕೇಳ್ತಾ ಇದ್ದಾನೆ. ಒಂದು ಟನ್ನಿಗೆ 3500 ರೂಪಾಯಿಗಳನ್ನ ರೈತ ಕೇಳ್ತಾ ಇದ್ದಾನೆ. ಕೊಟ್ಬಿಡಿ, ಸರ್ಕಾರಕ್ಕೇನು ಎಲ್ಲಾ ಗ್ಯಾರಂಟಿ ಯೋಜನೆಗಳನ್ನ ಮಾಡಿಬಿಟ್ಟಿದ್ದೀರಾ, ಅದ್ರಾಗ ರೈತರಿಗಾಗಿ ಇದೊಂದು ಯೋಜನೆ ಅಂತ ತಿಳ್ಕೊಂಡು 500 ರೂಪಾಯಿಯನ್ನ ತಾವು ಮಾಡಿದ್ದೇನೆ. ಆದ್ರೆ ಬಹಳಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು. ರೈತ ಕೊಟ್ಟಿರ್ತಕ್ಕಂಥ ಕಬ್ಬಿನಿಂದ ನೀವು ಆ ಕಬ್ಬನ್ನು ತಗೊಂಡು ನಿಮ್ಮ ಫ್ಯಾಕ್ಟ್ರಿಗೆ ಹಾಕೊಂಡು ಸಕ್ಕರೆಯನ್ನು ಮಾಡಿ, ಅದೇ ಸಕ್ಕರೆಯನ್ನ ಒಂದು ರಿಲಯನ್ಸ್ ಮಾಲು ಅಥವಾ ದೊಡ್ಡ ದೊಡ್ಡ ಮಾಲ್ಗಳಿಗೆ ಹೋದಾಗ ಪಾವು ಕಿಲೋ ಸಕ್ಕರೆಗೆ ರೇಟ್ ಎಷ್ಟು ಮಾಡ್ತಾರೆ? 1 ಕೆಜಿ ಸಕ್ಕರೆಗೆ 60 ರೂಪಾಯಿ ಅಂತ ಆ ಸಕ್ಕರೆ ಬೆಲೆಯನ್ನು ನಿಗದಿಪಡಿಸ್ಕೋತಾರೆ. 1 ಕೆಜಿ ನೀವು ಫ್ಯಾಕ್ಟ್ರಿ ಒಳಗೆ ಬೆಳೆದಿರ್ತಕ್ಕಂಥ ಸಕ್ಕರೆಗೆ ದೊಡ್ಡ ದೊಡ್ಡ ಮಾಲ್ಗಳಿಗೆ ಹೋದ್ರೆ 60 ರೂಪಾಯಿ ಆದ್ರೆ, ರೈತ ಸುಮಾರು ವರ್ಷಗಳಿಂದಲೂ ಕೂಡ ಬೆಳೆದಿರ್ತಕ್ಕಂಥ ಕಬ್ಬಿಗೆ ಅವನು ಕೇಳ್ತಾ ಇರ್ತಕ್ಕಂಥ ಬೆಲೆ ಎಷ್ಟು ಅಂತಂದ್ರೆ ಬರೀ 500, 3000 ಕೊಡ್ತಾ ಇದ್ದೀರಿ, ಒಂದು 500 ಹಾಕಿ ಕೊಡಿ ಅಂತ ಅವ್ನು ಕೇಳ್ತಕ್ಕಂಥದ್ದು ತಪ್ಪೇನಿಲ್ಲ. ಅದಕ್ಕೆ ಆ ಹೋರಾಟಕ್ಕೆ ನಮ್ದು ಕೂಡ ಬೆಂಬಲ ಇದೆ. ಜೊತೆಗೆ ಬೈಲಹೊಂಗಲ ಸಮಸ್ತ ಸುತ್ತಮುತ್ತಲೊಳಗಿರ್ತಕ್ಕಂಥ ಎಲ್ಲ ಮಠಾಧೀಶರು, ಅದರ ಜೊತೆಗೆ ಇಲ್ಲಿ ರೈತ ಪರ ಹೋರಾಟಗಾರರು ಬೈಲಹೊಂಗಲದಲ್ಲಿಯೂ ಕೂಡ ಹೋರಾಟವನ್ನ ಪ್ರಾರಂಭ ಮಾಡ್ತಕ್ಕಂಥವರಾಗಿದ್ದಾರೆ. ಆ ಒಂದು ಹೋರಾಟಕ್ಕೆ ಸಮಸ್ತ ನಾಡಿನ ಮಠಾಧೀಶರ ಬೆಂಬಲ ನಮ್ದು ಸಂಪೂರ್ಣವಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ರೈತ ಬೆಳೆದಿರ್ತಕ್ಕಂಥ ಅನ್ನ ತಿಂದ ಮೇಲ್ಗಡೆನೆ ನಾವಿಷ್ಟೆಲ್ಲ ಗಟ್ಟಿಯಾಗಿರ್ತಕ್ಕಂಥದ್ದು. ಕೊಟ್ಟಿರುವಂತ ರೈತನೇ ಇವತ್ತು ನಮ್ಮ ಭಕ್ತರೇ ನಮ್ಗೆ ಅನ್ನ ಕೊಡ್ಲಿಲ್ಲ ಅಂತಂದ್ರೆ ಯಾವ ಒಬ್ಬ ಮಠಾಧೀಶನು ಕೂಡ ತನ್ನ ಮಠವನ್ನ, ತನ್ನ ಒಂದು ಸಂಸ್ಥೆಯನ್ನ, ತನ್ನ ಒಂದು ಬಾನೆತ್ತರದ ಜೀವನವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರೈತರ ಬೆನ್ನೆಲುಬಾಗಿ ನಾವೆಲ್ಲ ಮಠಾಧೀಶರು, ಎಲ್ಲ ಪರಮ ಪೂಜ್ಯರು, ಎಲ್ಲ ರೈತಪರ ಹೋರಾಟಗಾರರು ಕೂಡ ನಾವು ಅವ್ರ ಜೊತೆಯಾಗಿ ನಿಂತ್ಕೋತೇವೆ ಅಂತಕ್ಕಂಥ ಸಂದೇಶವನ್ನ ನಾವು ಕೂಡ ಇಲ್ಲಿಂದ ರವಾನಿಸ್ತೇವೆ. ಜೈ ರೈತ.